ಶಿಶುನಾಳ ಶರೀಫ್ರ ಪದ್ಯ ಹಾಡ್ಯಾರ.
ಈ ಗಡಿಗಿದ್ದಾಗನ.
ಹೆಂಗ ಹಾಡ್ಯಾರವ ಶಿಶುನಾಳ ಶರೀಫ್ರ ಪದ್ಯ ಹಾಡ್ಯಾರ?
ಹಾ.
ಹೆಂಗ?
ಹೆಂಗ?
ಆಯ್, ಏನ್ ಕೊಡ.
ಹೌದು. ಆಹಾ.
ಯವ್ವ, ಏ ಯವ್ವ, ಏನ್ ಕೊಡ ಏನ್ ಕೊಡವ್ವ ಹುಬ್ಬಳ್ಳಿ ಮಠ ಎಂತ ಚಂದೊಳ್ಳ ಕೊಡವ ಯವ್ವ.
ಹಾ, ಯಪ್ಪ. ಹೌದು.
ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದೊಳ್ಳ ಕೊಡವ.
ಆಹಾ. ಹೌದು. ತಮ್ಮ.
ತಿಕ್ಕಿಲ್ಲ.
ತೊಳೆದಿಲ್ಲ.
ಬೆಳಗಿಲ್ಲ.
ಹೌದ್.
ತಳ ತಳ ಹೊಳಿತಾದ.
ಹೊಳೆಯಬೇಕು.
ಅವರು ಶ್ರೇಷ್ಠವಾದಂತ ಈ ಕೊಡಗೆ ಶ್ರೇಷ್ಠ ಮಾಡ್ಯಾರ. ನೀ ಯಾಕಿಡ್ ತಪ್ಪು ನೋಡಿ ನೀನು ಕೊಡಲಿ ಮುಕ್ಕುಳ್ಯಾಗ ಹುಡ್ದವ್ರಿ.
ಕಬರ್ಗೇಡಿ. ಏಯ್.
ಯಾಕಂದ್ರೆ ಮತ್ತೆ ಹಗಲೇ ಒಂದು ಮಾತಂದ್ರಿ ನಮಗ ನಾ ಮಾಸ್ತರ್ ಕ್ವಾನ್ ಅಂದಗಳಿಗೆ ಹಾ ನಿನ್ನ ಎಮ್ಮಿಗೆ ಸಂಬಳಿಸ್ಬೇಕು, ನನ್ನ ಕ್ವಾನ ಬೇಕತ್ತ.
ಅದಕ್ಕೆ ಏನ? ತಡಿ ಒಂದ್ ಮಿನಿಟ್.
ಅದೊಂದು ಹೌದುವಾ.
ಸುಮ್. ಏ ಆಟ ಬಾರ್ಗಿ ಕಟ್ಟಿ. ಏ ದೇವಲೋಕದ ಕೊರವಂಜಿ ಶಕುನ ಹೇಳಾಳು ಗಟ್ಟಿ.
ಜಾಗಿ ಶಗುಣ ಹೇಳ ಘಾಟಿ ಮೋರ ಹಾಡರ ಶಗುಣ ಹೇಳ ಘಾಟಿ ಶಗುಣ ಹೇಳ ಘಾಟಿ ಆಗಿ ಆಗ ಗಾಗಿ ಆಗ.
ಮೂರು ಮಂದಿ ಶಕುನ ಹೇಳಾಳು. ಮೌಲ ಕಾಕನ ಶಕುನ ಹೇಳಾಳು. ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತ.
ಏನಂತ?
ಏ ಹಿಡದ ಅವರ ರೊಟ್ಟಿ. ಏ ನಿನ್ನಂತವ್ರ ನನ್ನ ಮಸ್ತ ನೋಡಿನಿ 18 ಯುಗ ದಾಟಿ.
ಮಸ್ತ ನೋಡಿನಿ 18 ದಾಟಿ ಮೌಲ ಕೇಳ 18 ದಾಟಿ ಆಗಿ ಆಗ ದಾಗಿ ಆಗ
ನೀನೇಮಿ ಕೇಳ 18 ಯುಗ. ಇವನ 10 ಅವತಾರ ಕೇಳ.
ಕೇಳ
ತಾಯಿ ಅಂಗ ಇದೊಳಗಿನ ಗ್ಯಾರಿ.
ಯಾರಿ ಆಗಿ ಆಗ ದಾಗಿ ಆಗ.
ಇನ್ನೊಬ್ಬ ಹುಟ್ಟ್ಯಾನತ್ತ ನೋಡು.
ಮತ್ತ್ಯಾರ್ರಿ?
ಕೊಲ್ಲಿಪಾಕಿ ಒಳಗ ಲಿಂಗದೊಳಗ ರೇವಣ ಸಿದ್ಧ ಹುಟ್ಟ್ಯಾನತ್ತ.
ಹಾ ಹಾ ಸೋಮೇಶ್ವರ ಅಂತ ನೋಡಿ. ಹಾ ಏನು ಒಮ್ಮ ಸೋಮೇಶ್ವರ ತಾನಮ್ಮ ರೇವಣ ಸುದ್ದಿ ತಾನ.
ಅವ ಹಂಗ ಅತ್ತಾನ, ನಿನ್ನ ಕಿವಿನೂ ಒಪ್ಪತಿ ಏಕಿರ್ತಾವ, ಹಾಡವ್ ನಾಲಿಗೆನೂ ಹಂಗಾಗಿರ್ತೈತಿ.
ಹಾ ಹಾ ಹಂಗಾಗ್ಯದ ಅಗದ.
ಅದಕ್ಕ ಯಾವ ರೇವಣ ಸಿದ್ಧ ಹುಟ್ಟ್ಯಾನ ಲಿಂಗದೊಳಗ ಅಂದಿ.
ಹಾ ಹೌದು ಹುಟ್ಟ್ಯಾನತ್ರಿ.
ಲಿಂಗೆಲ್ಲ ಗಂಡ ಐತಿ ಅಂತ ನಿನಗೆ ಯಾವ ಮಗ ಹೇಳ್ಯಾನ?
ಹಾ
ಲಿಂಗ ಫೋನ್ ಕಿವ್ಯಾಗ ಹಿಡಿ, ಇಲ್ಲ ನಮ್ಮ ಮಗಲ ಕೊಟ್ಟು ನೀವು ಅದ್ರಪ್ಪ.
ಕಿವ್ಯಾಗ ಹಿಡ್ರಿ ಫೋನ್ ಅಲ್ಲೇ ಹಿಡ್ರಿ ಒತ್ತಿ.
ಅದಕ್ಕ ಲಿಂಗ ಗಂಡ ಐತಿ ಅಂತ ಹೇಳ್ತಿ, ಲಿಂಗದೊಳಗ ರೇವಣ ಸಿದ್ಧ ಹುಟ್ಟ್ಯಾನ ಅಂತ ಹೇಳ್ತಿ.
ಹಾ ಹೇಳ್ತಾರಲ್ರಿ. ಹೇಳ್ತಾನ.
ತಮ್ಮ, ಲಿಂಗ ಎಲ್ಲ ಗಂಡ ಐತಿ ಅಂದ್ರ ನಾವು ಒಪ್ಪಿಗೆ ಕೊಡಕ್ಕೆ ಅಲ್ಲ.
ಹಾ ಹೌದು. ಹೆಂಗ್ರಿ?
ಸದಾ ಲಿಂಗ ಐತಿ.
ಐತಲ್ರಿ.
ಹೆಂಗ?
ಹೆಂಗದ್ರಿ?
ಲಿಂಗ ತೆಳಗ ಕೆಳಗೊಂದು ಯವನಿ ಆಕಾರ ಜಲಾರಿ ಐತಿ.
ಜಲರಿ ಐತಿ, ಜಲರಿ ಐತಿ, ಹೆಣ್ಣೈತಿ.
ಆ ಜಲಾರಿನ ಹೆಣ್ಣೈತಿ. ಆ ಜಲಾರಿ ಐತಿ ಅನ್ನಂಟ್ಲೆ ನಿಮ್ಮ ಅಪ್ಪನ ಲಿಂಗ ಬಂದು ಗಜಾ ಊರಿ ಐತಿ.
ಊರ್ಯಾದ.
ಮತ್ ತೆಳಗ ಜಲಾರಿನ ಇರ್ಲಿಕ್ಕಂದ್ರ ಲಿಂಗ ಏನ್ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ರಿ ನಮ್ಮ ಮೂರು ಮಂದಿ?
ಖರೆ ಅದ ಮಾತ.
ಎಲ್ಲಿ ಇಡ್ತಿದ್ದಿ ಲಿಂಗ?
ಎಲ್ಲಿ ಇಡ್ತಿದ್ದೆ ಲಿಂಗ?
ಸಗುಣ ನಿರ್ಗುಣ ಎರಡು ಅದ್ರಾಗ ಅದಾವ.
ಐತಿ ಐತಿ, ಅದ್ರಾಗೆ ಐತಿ.
ಕೆಳಗ ಜಲಾರಿ ಐತಿ ಅದ ಸಗುಣ, ಮ್ಯಾಲ ಲಿಂಗ ಗಜಾವ್ರ ಐತಿ ಅದ ನಿರ್ಗುಣ.
ಐತಿ. ಹೌದು. ನಿರ್ಗುಣ ನಿರ್ಗುಣ.
ಇವು ಎರಡು ಕೂಡಿದಾಗ ರೇವಣ ಸಿದ್ಧ ಉತ್ಪನ್ನ ಆಗ್ಯಾನಲ್ಲಿದ.
ಹಾ, ಲಿಂಗ ಆಗ್ಯದ. ಖರಿ ಅದ.
ಅದಕ್ಕೆ ತಮ್ಮ, ನನ್ನ ಪಾಲ್ ಇರ್ಲಾರ್ದ ನಿನಗೆ ಹುಟ್ಲಕ್ಕ ಬರಂಗಿಲ್ಲ, ಸಾಧ್ಯನ ಇಲ್ಲ.
ಹಾ. ಸಾಧ್ಯವಿಲ್ಲ, ಆಗುದಿಲ್ಲ.
ನೀ ಎಲ್ರೇ ನಾ ಅದನ್ನ ಮಾಡೀನಿ ಇದನ್ನ, ಆದ್ರೆ ನಾವು ಹಂಗಿಲ್ಲ ನೋಡು.
ಹೆಂಗ್ರಿ?
ನಿನ್ನ ಕೂನು ತಗೊಳ್ಳಾರ್ದನ ನಮ್ಮ ಶರೀರ ಅಲ್ಲ, ಬರೇ ನಮ್ಮ ನೆಳ್ಳಲೆ ತಯಾರು ಮಾಡಿ ಇಟ್ಟು ಬಿಟ್ಟದೀವಿ ನಾವು.
ಹಾ. ಖರಿ ಅದ.
ಅದ ನೆಳ್ಳಲೆ ತಯಾರಾಗಿ ಹುಟ್ಟಿಸಿ ಬಿಟ್ಟದಕ್ಕಾಗಿ ಮುಂದೆ ಶನಿದೇವ ಹುಟ್ಟಿ ಬರ್ಬೇಕಾಗೈತಿ.
ಹೌದು. ಹೌದು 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 ಹೌದು, ಖರಿ ಅದ ಮಾತ.
ಆ ಛಾಯಾ ಹೆಂಗಿರ್ತತಿ?
ಹೆಂಗ?
ಕರ್ರಗ ಇರ್ತೈತಿ.
ಕರ್ರಗೆ ಇರ್ತದ.
ಅದಕ್ಕ ಛಾಯಾದ ರೂಪ ತಗೊಂಡನ ಶನಿದೇವ ಹುಟ್ಟಿ ಬಂದ ಮುಂದೆ ತಮ್ಮ.
ಹಾ ಹಾ. ಹೌದು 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 ಹೌದು, ಖರಿ ಅದ ಮಾತ.
ಅದಕ್ಕ ನಿಮ್ಮ ಅಪ್ಪನ ಕೂನ ನನಗಲ್ಲಿ ಇಲ್ಲ.
ಹೇಳ್ರಿ. ಇಲ್ಲ ಇಲ್ಲ,
ಸಂದಿನ್ಯಾ ತನ್ನ ಛಾಯದಿಂದ ಛಾಯಾದೇವಿನ ಹುಟ್ಟಿಸಿಬಿಟ್ಟಾಳ.
ಖರಿ ಅದ ಮಾತ.
ನಿಮ್ಮ ಅಪ್ಪಂದ ಏನ್ರಿ ಕೂನ್ ಐತಿ ಇದ್ರಾಗ?
ಏನಿಲ್ಲ, ಅವ್ರ ಅಪ್ಪನ ದೋತ್ರ ಸದ್ದಿ ಇಲ್ಲ ಅಲ್ಲಿ.
ಬಿಡು.
ಹಾ ಹಾ.
ಅದಕ್ಕ ಈಗೇನ್ ಹೇಳತ್ತೀರ ತಮ್ಮ?
ಮತ್ತೇನ್ ಹೇಳ್ತಾರ್ರಿ?
ಎಲ್ಲ ಇನ್ನೊಂದು ಮಾತು ಹೇಳತ್ತೀರ.
ಹಾ. ಏನ ಕೊಡ ತುಂಬಿಟ್ಟಾನತ್ತ?
ಕೊಡ ತುಂಬಿಟ್ಟಾರತ್ತ.
ಹಾ, ಕೊಡದಾಗ ಛಾಯಾ ಬಿದ್ದತ್ತ.
ಸೂರ್ಯದೇವ ಇರ್ತಾನತ್ತ.
ಹಾ, ಸೂರ್ಯದೇವ
ಸೂರ್ಯದೇವ ಎಲ್ಲ ಕೊಡದಾಗ ಕಾಣ್ತಾನತ್ತ.
ಕಾಣ್ತಾನತ್ತ.
ನಿನ್ನ ಮಾತ ನಿನ್ನ ಪದರ ಕಟ್ಟತನೋ.
ಕಟ್ರಿ ಕಟ್ರಿ.
ಯಾವ ಸೂರ್ಯದೇವ ಕೊಡದಾಗ ಕಾಣ್ತಾನಂತ ಹೇಳಿದಿ.
ಹೌದು. ಹೌದು, ಕೊಡ ತುಂಬಿಟ್ಟಾರಿ.
ಕೊಡದಾಗ ಕಾಣ್ತಾನಂತ ಹೇಳಿದಿ.
ಹೌದು.
ಕೊಡ ಅಂದ್ರೆ ಹೆಣ್ಣು ಏನೋ ಗಂಡು?
ಹೌದು.
ಆ ಸೂರ್ಯದೇವ ಕಾಣ್ಬೇಕಾದ್ರೆ ಹೆಂಗ ಕೊಡ ಬೇಕು ನೋಡ.
ಕೊಡ ಕೊಡ.
ನಿನ್ನ ಜೀವಾತ್ಮನ ಕಾಯಕ ನಡಿಬೇಕಾದ್ರೆ ಈ ಶರೀರ ಅನ್ನುವಂಥ ಗಡಿಗೆ ಬೇಕು.
ಕೊಡ ಬೇಕೇ. ಅದಕ್ಕೆ ಶಿಶುನಾಳ ಶರೀಫ್ರ ಪದ್ಯ ಹಾಡ್ಯಾರ.
ಈ ಗಡಿಗಿದ್ದಾಗನ
ಹೆಂಗ ಹಾಡ್ಯಾರವ ಶಿಶುನಾಳ ಶರೀಫ್ರ ಪದ್ಯ ಹಾಡ್ಯಾರ?
ಹಾ.
ಹೆಂಗ?
ಹೆಂಗ?
ಆಯ್ ಏನ್ ಕೊಡ
ಹೌದು.
ಯವ್ವ, ಏ ಯವ್ವ, ಏನ್ ಕೊಡ ಏನ್ ಕೊಡವ್ವ ಹುಬ್ಬಳ್ಳಿ ಮಠ ಎಂತ ಚಂದೊಳ್ಳ ಕೊಡವ ಯವ್ವ.
ಆಹಾ. ಹಾ ಯಪ್ಪ. ಹೌದು.
ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದೊಳ್ಳ ಕೊಡವ.
ಆಹಾ. ಹೌದು. ತಮ್ಮ ತೊಳೆದಿಲ್ಲ, ಹತ್
ತಿಕ್ಕಿಲ್ಲ ಬೆಳಗಿಲ್ಲ ತಳ ತಳ ಹೊಳಿತಾದ.
ಹೊಳೆಯಬೇಕ
ಅವರು ಶ್ರೇಷ್ಠವಾದಂತ ಈ ಕೊಡಗೆ ಶ್ರೇಷ್ಠ ಮಾಡ್ಯಾರ. ನೀ ಯಾಕೆ ತಪ್ಪು ನೋಡಿ ನೀನು ಕೊಡನಿ ಮುಕ್ಕುಳ್ಯಾಗ ಹುಡ್ದವ್ರಿ.
ಕಬರ್ಗೇಡಿ. ಏಯ್
ಯಾಕಂದ್ರೆ ಮತ್ತೆ ನಿನ್ನ ಹಗಲೇ ಒಂದು ಮಾತಂದ್ರಿ ನಮಗ ನಾ ಮಾಸ್ತರ್ ಕ್ವಾನ್ ಅಂದಗಳಿಗೆ ಹಾ ನಿನ್ನ ಎಮ್ಮಿಗೆ ಸಂಭಾಳಿಸ್ಬೇಕು, ನನ್ನ ಕ್ವಾನ ಬೇಕತ್ತ.
ಅದಕ್ಕೆ ಏನ ತಡಿ ಒಂದು ಮಿನಿಟ್ ಸೋಮ, ಇದನ್ನ ಸಂಭಾಳಿಸ್ತಾರ ತಡಿ, ನೀವು ಓಡಬೇಡ.
ಅದೊಂದು ಮಾತಂದ ನಿಮ್ಮ. ಹಾ ಹಾ
ಏನ್ ಹೇಳ್ಯಾನವ ಅಂದ್ರ ಎಮ್ಮಿಗೆ ಸಂಭಾಳಿಸ್ಬೇಕಾದ್ರೆ ಕ್ವಾಣನ ಬೇಕತ್ತ.
ಹಾ ಸಂಭಾಳ್ಸನತ್ತ ನಿಮ್ಮ ಒಂದು ಎಮ್ಮಿಗೆ ಸಂಭಾಳ್ಸತ್ತ ಕ್ವಾಣನೇ ಬೇಕತ್ತ.
ಹುಚ್ಚ ಹಿಡ್ದತಿ ಇವಂಗ ಹುಚ್ಚ ತಮ್ಮ.
ಹಾ, ಹೆಂಗ
ಎಮ್ಮಿಗೆ ಸಂಭಾಳಿಸ್ಬೇಕಾದ್ರ ಕ್ವಾಣ ಬೇಕಾರೆ ಕ್ವಾಣ ಸುತ್ತತ್ರ ಹೋಗಂಗಿಲ್ಲ ಇದು.
ಹೆಂಗ
ನಿನ್ನಂತವ ಎಮ್ಮೆ ಸಾಕಿದ್ದ, ಅವನ ಮಾತಿಗೆ ಮಾತ.
ಸಾಕಿದ್ರಲ್ಲ? ಹೇ ಕೊಡ್ರಿ.
ಆ ಎಮ್ಮೆ ಸಾಕಿದ್ದ, ಇದು ಬಂದತ್ಲೆ ಮುಂದೆ ಗಂಡಾಡು ಕ್ವಾಣ.
ಹೌದು. ಹಾ, ಮೌಲಾನಂತ ಕ್ವಾಣ.
ಕ್ವಾಣ ಇವ್ ರೇಟ್ ಹಚ್ಚಿದ್ದ
ಹಾ ಹಾ,
ಎಟ್ರಿ
ಒಂದು ಸಲ ಎಮ್ಮಿ ಮೇಲೆ ಕ್ವಾಣ ಬಿಡ್ಲಾಕ 500 ರೂಪಾಯಿ ರೇಟ್ ಹಚ್ಚಿದ್ವಿ ಒಂದು.
ಹೌದು ಹೌದು ಹೌದು, ಅಂತ ಕ್ವಾಣನ ಸಾಕ್ಯಾನವ, ಚಲೋ ಸಾಕ್ಯಾನ ಕ್ವಾಣ ಮಗ.
ಹಾ, ಹಿಂಗ ಇತ್ತು.
ಹಾಂ ಹಾಂ, ಇಂಥದೇ.
ಅದಕ್ಕೆ ಅವಾಗ ಒಂದು ಅಗದಾತು.
ಹಾಂ ಹಾಂ, ಏನಾತು?
ಎಮ್ಮಿ ಸಾಕಿದ ಒಂದ ಏನಿಲ್ಲಪ್ಪ 500 ತಗೋ ಕರೆ, ನಾವು ಇಲ್ಲ ಅಂದಿಲ್ಲ, 500 ತಗೋ ಕರೆ, ನಿನ್ನ ಕ್ವಾಣ ಹೋದ್ರ ಪ್ಲೇ ಹೋಗೋದಾಗದ ಒಂದ ಮಾಡ್ಬೇಕು.
ಏನಂತಾನ? ಹಾ ಹಾ, ತಗೋಬೇಡ. ಹಾಂ ಹಾಂ ಹಾಂ, ತಗೋಬೇಕಾದಂಗ ತಗೋ. ಭರ ಸೀದಾ ಹೋಗೋಣ, ಮ್ಯಾಲೆ ಎರೆಯಬೇಕದು.
ಸುಮ್ಮ ತಡಿಯೋ,
ಹಾಂ ಹಾಂ, ಹೌದು ಹೌದು, ಹಂಗೆ ಅದಾಗದ.
ಹಾಳಿಗಸ್ತ ನೀವು ಮಗ, ನನಗೆ ಗೊತ್ತಾತ. ಅದಕ್ಕ ಕ್ವಾಣ ಬಿಟ್ರ ಪ್ಲೇ ಹೋಗೋದೊಂದ ಮಾಡ್ಬೇಕು.
ಹಾಂ ಹೌದು, ಮಾಡ್ಬೇಕು.
ಜರ್ ಕರ್ತ ಹೋಗೋದು ಬಿಟ್ಟು ಮತ್ತೆ ಏನ್ರಿ ಮಾಡಿತಂದ್ರ 5ಕ್ಕೆ 500 ಹಾಕಿ 1000 ರೂಪಾಯಿ ನಾ ಇಸ್ಗೊಳವ.
ಮತ್ತೆ ಹೋಗಿ ಹಾಂ ಹಳ್ಳಿ ಕೊಡ್ಬೇಕಾಕದ.
ಏ ಅದ್ಯಾಕಾದಿತ್ರಿ ನನ್ನ ಕ್ವಾಣ ಎಮ್ಮೆ ಸಂಭಾಳಿಸ್ತೈತಿ ಅಂದಿವ.
ಹಾಂ ಹೌದು ಅಂದನಲ್ರಿ.
ಆಗ್ಲಿ ಅಂದ್ರು ನಿತ್ಯತ್ತ ಎಮ್ಮೆ ಕ್ವಾಣ ಬಿಟ್ಟ ಅಗದಿ ಬರಾರ ಹೋತು ಕ್ವಾಣ.
ಹೌದು, ಬೆಟ್ಟ ಹೋತ್ ಹೋತ್ ಹೋಗಿ
ಹೋದ್ರ ಪ್ಲೇ ಹೋಗ್ಲಿಲ್ಲ, ಮೊದಲು ಕುಡಿತ ಎಮ್ಮೆ ಉಚ್ಚಿ ಮುಂದೆ ಡ್ಯೂಟಿ ಚಾಲು.
ಖರೆ ಬರಬರಿ ಅದ ಮಾತ.
ಎಮ್ಮಿನಿ ಸಂಭಾಳಿಸ್ತಿ, ಎಮ್ಮೆ ಉಚ್ಚಿ ಸಾಲಿಲ್ಲೋ ಗಂಡ ಆಡೋಂಗ ಲಚ್ಚ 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 ಹೆಂಗ ತಮ್ಮ?
ಹೌದು, ಸಂಭಾಷಣಲ್ಲಿ ಕ್ವಾಣ ಕೇಳು ನಿನ್ನ ಕ್ವಾಣ. ಹಾಂ ಹೌದು, ಲಾಚ ಲಾಚ ಅದು ಅಂದೇ ಬಿಟ್ಟಿರಲ್ಲ ನೀವು. ಹ್ಞೂ, ಮತ್ತೇನಿಲ್ಲ ಉಳ್ದದೇನದ್ರಾಗ. ಅದಕ್ಕೆ ಎಟ್ಟು ಅಂದ್ರೆ ಕಮ್ಮಿ ಅದ.
ಹಾ, ಕ್ವಾಣ ಬೇಕಂತ ಹೇಳಿದೆ.
ಕ್ವಾಣ ಕ್ವಾಣಿನ ಮಾರ್ಯಾವ ಎಲ್ಲಿದು ನೀನ
ಏ ಕ್ವಾಣಿನ ಮಾರಿದ ಕ್ವಾಣ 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 ನಿನಗೊಂದು ಭ್ರಮೆ ಬಡದೈತಿ, ಹಂಗೇನಿರಂಗಿಲ್ಲ.
ಕ್ವಾಣ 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 ಇದು.
ಮೊದಲು ಬೇಕ, ಮೊದಲ ತೀರ್ಥ ಜರ ಕುಡ್ದ ನೀ ಸುದ್ದ ಆದ ಬಳಕ ನೋಡ ಮುಂದೆ ಡಿಜೆ ಚಾಲು.
ಹಾ, ಅವಾಗ ಹಾಂ ಅವಾಗ ಡಿಜೆ. ಹೌದು ಹೌದು ಹೌದು, ಏನಿಲ್ಲ ಎಲ್ಲ ಡಬ್ಬೆ.
ಅನಕತಕ್ಕ ಬ್ಯಾಂಡೂನು ಇಲ್ಲ, ಡಿಜೆನೂ ಇಲ್ಲ, ನಿನ ಕ್ವಾಣಿನ ಕೆಲಸನೂ ಇಲ್ಲ.
ಏನು ಅಲ್ಲೇನು ಮಾಡ್ತದೆ ತಗದ.
ಅದಕ್ಕ ತಮ್ಮ ಇನ್ನೊಂದು ಮಾತು, ಈ ಕ್ವಾಣಿದದ ಎಲ್ಲ ಸುದ್ದಿ ಇರ್ಲಿ ಅನಕ, ಇದನ್ಯಾನ ಮಾಡ್ತಿ ಅನಕ ಹೋಗ್ಲಿದ.
ಹಾಂ ಹೌದು, ಮತ್ತೇನ್ರಿ? ಆ ಕ್ವಾಣದ ಅಲ್ಲೇ ಹೇಳ್ರಿ. ಹಾಂ ಹಾಂ,
ಎಟ್ಟಾದ್ರೂ ಹಲಾಲಾಗೋದಿದು ಕ್ವಾಣ ನನ್ನ ಮುಂದೆ, ನನ್ನ ಮುಂದೆ ಹಲಾಲಾಗೋ ಕ್ವಾಣಿಂದ ಎಟ್ಟು ಬೆಳಕ ಹೇಳೋದು ಬೇಕಾಗಿಲ್ಲ ಅದ್ರ ಬೆಳಕ.
ಮತ್ತೆ ಕಟ್ಸ್ಕೊಂಡು ಹೋಗೋದೇ ಇದು. ಸಾಕು ಬಿಡ್ರಿ ನಾ ಹೇಳ್ರಿ.
ಅದಕ್ಕೆ ತಮ್ಮ ಈಗೇನು ಹೇಳತ್ಯಾರು, ಸೂರ್ಯದೇವ ಕಾಣ್ತಾನ ಕೊಡದ ಒಳಗ, ಹಂಗ ನನ್ನ ಸೂರ್ಯದೇವ ಇದ್ದಂಗ ದೇವ್ರತ್ ಹೇಳ್ತಾನ.
ಮತ್ತೇನು ಹೇಳ್ತಾನ? ಹಾಂ, ಕೊಡದಾಗ ಹೇಳ್ತಾನ.
ನಿಮ್ಮ ಸೂರ್ಯದೇವ ಕಾಣಿಸುವಂತ ಸೂರ್ಯದೇವನ ಗಪ್ಪ ಮಾಡಿ ಕುಣಸ್ಯಾಳ ನಮ್ಮ ಶಾಂಡ್ಲಾದೇವಿ.
ಏನು ಮಾಡ್ಯಾನ? ಖರಿ ಅದ ಮಾತ.
ಒಂದ ಪೆಟ್ಟಿಗೆ ಆಣೆ ಇಟ್ರೆ ಗಪ್ಪಾಗಿ ಕೂತಿದ್ದ, ಒಳಗ ತಾಕತ್ತಿತ್ಲ 1000 ಕೊಡ ಇದ್ದು.
ಹೌದು, ಮುಳುಗಿದ ಸೂರ್ಯ ಹೊರಗೆ ಬಂದಿಲ್ಲ. ಹಾ, ಬೆಳಕು ತೋರಿಸ್ಬೇಕು.
ನಿಮ್ಮ ಹೆಂಗಸ್ರ ಆನೆ ಹಾಕಿರ ನಾವು ಬರಂಗಿಲ್ಲ ಹೊರಗೆ, ನಾವು ಬರ್ತೀವ ಅಂತೇಳಿ ಜಿಗದ್ ಬರ್ಬೇಕು, ಒಳಗಿಲ್ಲ.
ಹೌದು, ಬರ್ಬೇಕಾಗಿತ್ತು. ಇಲ್ಲ ಪವರ್ ಇಲ್ಲ ಒಳಗ.
ಅದಕ್ಕ ನಡಿ ಸಣ್ಣ ಆರ್ಯ 500 ಹೊಳಿ ಇಸ್ಕೊಂಡ್ರೆ ನಾ ನೀವು ತಿಳ್ಕೊರ್ಲ, ಮತ್ತೆ ಅದನ್ನ ನಾನು ಹೇಳೇನ ತಮ್ಮ.
ಹಾ ಹಾ, ಅದನ್ನ ಹೇಳ್ಬೇಕ, ತಿಳ್ಕೊರಿ.
500 ರೇಟ್ ಏನಾತು ಅಂತ ಕೇಳ್ತಾರ ಅವ್ರು.
ಕೇಳ್ತಾರೆ.
ಕೇಳ್ತಾನು.
ತಡಿ, ಅದನ್ನ ಯಾಕೆ ಹೇಳಿಲ್ಲ ಅಂದ್ರ ಆ ರೊಕ್ಕ ಇಸ್ಕೊಲಕ್ಕ ನೀವೇ ನಿಂತಿದ್ರಿ ಅನ್ನಂటే ನಿಮಗೆ ಗೊತ್ತೈತೆ ಅಂತ ನಾ ಹೇಳಿಲ್ಲ.
ಯಾಕ? ಹಾ, ನೀವು ಮೊಬೈಲ್ದಾಗ ಅದಿರಿ.
ಹೌದಾ? ಹೋಲಿ ಸಣ್ಣಗೆ.
ಇವನ ಹತ್ತ ಅವತಾರ ಕೇಳ ತಾಯಿ ಅಂಗೈದೊಳಗಿನ ಗ್ಯಾರಿ.
ಕೇಳ ಒಳಗಿನ ಗ್ಯಾರಿ ಆಗಿ ಆಗ ಗಾಗಿ ಆಗ
ಆಕಿಗಿಲ್ಲೋ ಯಾರು ಸರಿ,
ಯಾರ ಸಾರಿ
ಏನು ಎದ್ಳೋ ಸಣ್ಣ ಪೋರಿ,
ಸಣ್ಣ ಬೋರಿಯಾಗಿಯಾಗ ಗಾಗಿಯಾಗ
ತಗಶಾಳ ಅಡ್ಡ ಗೋರಿ, ಗಂಡ ಹಾಡವನ ಹೋಗದ ಬಾರಿ,
ಆಟಗೋರಿ ಬಾರಿಯಾಗಿಯಾಗ ಗಾಗಿಯಾಗ
ಎಂತ ಮಾತನ ಇನ್ನು ಹೇಳ
ಹೇಳದೇನೆ. ಹೌದವ್ವ.
ಏ ಮನಸ್ಸಿನಲ್ಲಿಯ ಅಕಾರತಿ, ಏ ನಿರಾಕಾರ ನಿರ್ಗುಣ
ಅಕರದಿ ನಿರಗುಣದ ಆಚೆ ಕಡೆಯ ದ್ವಾದಿಶಾಗಿಯಾಗಿಯಾಗ ಗಾಗಿಯಾಗ ಆ.
ಪದ ಏನ್ ಹೇಳ್ತದಿಪ್ಪ?
ಏನಂತ್ರವ?
ನಿನ್ನು ಏನು 10 ಅವತಾರದವಲ್ಲ, ನಮ್ಮ ಆದಿಶಕ್ತಿ ಅಂಗೈದನಿಗೆ ಎರಿ ಸಂವಾದ ಅಂತ ಹೇಳ್ತಾರ.
ಹೌದಲ್ಲ, ಹೌದು ಹೌದವ್ವ.
ವರಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ಬೌದ್ಧ ಅವತಾರ, ಕಲಂಕಿ ಅವತಾರ, ರಾಮನ ಅವತಾರ, ಪರಶುರಾಮನ ಅವತಾರ, ವಾಮದೇವನ ಅವತಾರ, ಇವು ಏನ್ ನಿನ್ನ 10 ಅವತಾರದವಲ್ಲ ನಮ್ಮ ಆದಿಶಕ್ತಿ ಅಂಗೈದಾಗಿನ ಗೆರಿಗೆ ಸಂವಾದವ.
ಹಾ ಹೌದು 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 ಖರೆ ಐತ್ಲ. ಅದಾವಲ್ಲ.
ಹೌದು, ಒಂದು ಗೆರಿ ಸಮಾನ ಅಂತ ಹೇಳ್ತಾರೆ.
ನನಗ ನೀ ದೊಡ್ಡವ ಅಲ್ಲ, ಆಗ್ಲಕ್ಕೂ ಬರಂಗಿಲ್ಲ.
ಆಗುದಿಲ್ಲ. ಹೌದು.
ಬರುದಿಲ್ಲ.
ಮತ್ತ ಇನ್ನೊಂದು ಮಾತು ಹೇಳ್ಯಾರ, ಸತ್ತಿರುವಂತ ದೇಹ ಯಾವಕ್ಕಿರ ಎಬ್ಸಿಳನು ಒಳಗ ಜೀವಿದ್ರ ಅಟ್ಟ ದೇಹ ಹೇಳ್ತತಿ ಹೆಣ, ಇರ್ಲಿಕ್ಕ ಹೆಣ ಹೇಳಂಗಿಲ್ಲತ್ತ.
ಮತ್ರಿ ಧ್ಯೇಯ ಅಂತ ಕೇಳ್ತಾನ. ನೋಡು ನೋಡು ದಗದ ಹೇಳಂಗಿಲ್ಲ.
ಪಕ್ಕ ಮಹಾಭಾರತ ಓದಿದಂಗ ಕಾಣಂಗಿಲ್ರಿ ಮೌಲಕಕ್ಕ.
ಓದಾವಲ್ಲ, ಆಯ್ತಾರ ಸಾಲಿ ಕಲ್ತಾನ.
ನಿಮ್ಮ ಭೀಮಗ ವಿಷ ಹಾಕಿ ಕೊಂದಿದ್ರ.
ಹೌದು ಹೌದು.
ಯಾವ ಭೀಮ?
ಯಾ ಭೀಮ್ರಿ?
ಕುಂತಿಪುತ್ರ ಭೀಮ ವಿಷ ಹಾಕಿ ಕೊಂದಿದ್ರು.
ಭೀಮ. ಹೌದು.
ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ಹೊಳಿ ದಂಡ್ಯಾಗ ತಪ್ಪ ಮಾಡ್ಲತ್ತಿದ್ದಳ.
ಮಾಡ್ತಿದ್ಲ ಮಾಡ್ತಿದ್ಲ. ಹೌದು.
ಆಕೆಗೆ ಗುರುಗಳು ಹೇಳಿದ್ರ, ಆ ನದಿ ಒಳಗ ಯಾವ್ದು ಹೆಣ ತೇಲಿ ನಿನ್ನ ಕಡೆನ ಬರ್ತೈತಿಲೇ, ಅದ್ರ ಮ್ಯಾಲ ನಿನ್ನ ಹಸ್ತಿಟ್ಟಿ ಅಂದ್ರ ಹೆಣ ಹೇಳ್ತೈತಿ, ಅದನ್ನ ತಗೊಂಡು ಅದ್ರ ಸಂಗಟ ಲಗ್ನ ಮಾಡಿ ಅದನ್ನ ಮೆಟ್ಟಿಗೆ ಹಚ್ಚತ್ ಹೇಳಿದ್ರ ಅವ್ರು.
ಏನಂತ? ಹೌದು ಹೌದು. ಬರ್ತೈತಿ. ಹೌದು. ಹೇಳ್ತೈತಿ. ಖರೆ ಅದ ಮಾತ. ಹೌದು
ಪದ್ಮಾವತಿ ಅನ್ನುವಂಥ ಹೆಣ್ಣು ಮಗಳ ತಪ ಮಾಡ್ತಿದ್ದಳ ಹೊಳಿ ದಂಡ್ಯಾಗ.
ಹೌದು ಹೌದು.
ಭೀಮನ ಹೆಣ ತೇಲಿ ಬತ್ತ ನೀರಾಗ, ತೇಲಿ ಬಂದು ಡೈರೆಕ್ಟ್ ಪದ್ಮಾವತಿ ಕಾಲಿಗೆ ಬಂದು ಬಡಿತ.
ತೇಲಿ ಬತ್ತು, ತೇಲಿ ಬತ್ತು, ಬಡಿತು.
ಗುರುಗಳು ಹೇಳಿದ ನೆನಪಾತ, ಬಿಡಬಾರ್ದು ಇದನ್ನ ತಿಳ್ಕೊಂಡು ತಲೆ ಮ್ಯಾಲ ಕೈ ಆಡಿಸಿ ಯಾವಾಗ ಬೆನ್ನ ತೆಕ ಕೈ ಎಳೆದಳು ನೋಡಿ, ನಿನ್ನ ಭೀಮ ಸತ್ತಿದ್ದ.
ನೆಪಾಯ್ತು. ಏನಂತಾರೆ? ಹೌದು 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 ಹೌದು.
ತಾತ್ಕಾಲಿಕ ಎಬಿಸಿ ಅವನ ಲಗ್ನ ಮಾಡಿ ಮೆಟ್ಟಿ ಹೆಚ್ಚಾಳ.
ಹಚ್ಚಾಳ ಹಚ್ಚಾಳ. ಖರೆ ಅದು.
ಸತ್ತಿರುವಂತ ಹೆಣ ಎಬಸ್ಲಿಲ್ಲ ನನ್ನ ಹೆಣ್ಮಕ್ಳು.
ಗೊತ್ತಿಲ್ಲ ಅವನಿಗೆ.
ಸರ್ಲೆ
ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹೌದು.
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಸಾವಿತ್ರಿ ಸಾವಿತ್ರಿ ಸಾವಿತ್ರಿ. ಹೌದು.
ಸತ್ತ ಗಂಡನ ಪ್ರಾಣ ನಾವು ತಂದದೀವ, ಸತ್ತ ಹೆಂಡತಿ ಪ್ರಾಣ ನಿಮ್ಮೊಳಗೆ ಯಾವ ತಂದಾನ ತಂದು ಹೇಳ ನನಗ.
ಖರೆ. ಚಲೋ ಹ್ಯಾಂಗ
ಯಮನ ಕೂಡ ನಾವು ತಂದಿರ್ಬೇಕು.
ಖರೆ ಅದ.
ಯಮನ ಮನೆಗೆ ಹೋಗಿರ್ಬೇಕು,
ಹೌದ.
ತಂದಾಳ ತಂದಾಳ.
ಯಮಲೋಕದಾಗ ನಿಂತಿರ್ಬೇಕು, ಯಮನ ಸಂಗಟ ಹೋರಾಡಿರ್ಬೇಕು, ಮಾತಿನ ಪೇಚಿನಾಗ ಸಿಗಸಿರ್ಬೇಕು, ಹೆಣ್ತಿನ ತಂದಿರ್ಬೇಕು.
ಖರೆ. ಹೌದು. ಖರೆ ಅದ. ತಂದಾರ.
ತಮ್ಮ
ಹಾ ಹಾ
ನೋಡು ಏನ್ ಹೇಳ್ತಾನ.
ನಿನಗೆ ಹುಚ್ಚಿಡ್ದೈತಿ, ಇವ್ರು ಹೆಣ್ತಿನ ತರವ್ರ ಅಲ್ಲಿ ಇವ್ರು.
ಹಾ ಹಾ
ಹಾ
ಇವ್ರ ಆದಟ್ಟು ಮಟ್ಟಿಗೆ ನೀವು ತಗೋರಿ, ನಾ ಮತ್ತೊಂದು ನೋಡ್ತಾನ ಲೆಕ್ಕದ ಇವಂದು.
ಹಾ ಹಿಂಗತ್ರಿ.
ಖರೆ ಅದ ಮಾತ.
ಎಷ್ಟೋ ಮಂದಿ ಕೊಟ್ಟಾರ,
ಏ ಕೊಟ್ಟಾರಲ್ಲ.
ಕೈ ಸಾಕು.
ಬಾಯ್ ತುಂಡಿ ಅಲ್ಲ ನಂದ.
ಹೌದ
ಅದಕ್ಕ ಜಗತ್ತಿನ್ಯಾಳಗ ಬರೇ ವಿದ್ಯಾಶ್ರೀ ಬರಕಿದಾಳಂದ್ರ 10 ಮಂದಿ ಹಳ್ಳಿ ಜನರು ಕೂಡ್ತಾರೆ.
ಹೌದು.
ಯಾಕ ನಾನು ಹಂಕಾರ್ಲೆ ಹೇಳತ್ತಿಲ್ಲ, ನಮ್ಮ ಏನು ಬಿ ಮಾತಾಡ್ಬೇಕಾದ್ರ ಆಧಾರ ಖಚ್ಚಿ ತಗೋತಾನ ಅದನ್ನ.
ಕೂಡ್ಬೇಕು ಯಾಕ? ಇಲ್ಲ ಇಲ್ಲ, ಹಂಗದ ಅದಗದ. ಹೌದು, ಸ್ವಚ್ಛದ ಬಿಡುಗಡೆ.
ನಿನಗತ್ಲೆ ಯಾವ ಬೋಸಡಿ ಮಗ ಹೇಳ್ದ, ಯಾವ ಲೌಡಿ ಮಗ ಹೇಳ್ದ, ಮುಂದಿನ ಸಟ್ ಹೋಗುತ್ತಾವ ಖರೆ ಏನ ತಿಳಿದ ನಿನಗ.
ಹಾ, ಯಾಕೋ ನೀನ ಅಲ್ಲ, ಬಾಯಿ ಜರ ಇಸ್ತ್ರಿಗೆ ಬಂದದ, ಇಸ್ತ್ರಿಗೆ.
ಸುಮ್ಮ ಇರ್ಲಿ ಅದನ್ನ. ಇಸ್ತ್ರಿ ಬಂದತಿ, ಇಸ್ತ್ರಿ ಬಂದಿತ್ತಂದ್ರ ಮೇಸ್ತ್ರಿ ಅಂತವ್ದಿ ಆಡಿಸ್ಬಿಡ್ಲ ಹೋಗ್ಲಿ.
ಹಾ, ಬಾಯ ನಾನು ಸ್ವಚ್ಛ ಮಾಡ್ಕೊಂಡು ಹೋದ ಹೋಗಲು ಮಾಡಿಸ್ಬಿಡಮ್ಮಂದ್ರಿ.
ಅದಕ್ಕ ಏನ್ ಹೇಳತ್ಯಾರು,
ಹಾ, ಏನು
ಯಾವ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ ಅಂತ ಹೇಳತ್ಯಾರ ತಮ್ಮ.
ಹೇಳ್ತಾರ ಹೇಳ್ತಾರ.
ಹಾ, ಈಗ ಏನ್ ಹೇಳ್ಬೇಕಾಗೈತ್ರಿ?
ಹಾ, ಹೇಳ್ರಿ.
ಹಾ ಹೇಳ್ರಿ.
ಒಟ್ಟ ಗಂಡ ಇದ್ದವ ಮೇಟಿಗೆ ಹಸ್ತಾನ.
ಹೌದ್ ಹೌದಲ್ಲ.
ಹಾ, ಗಂಡ ಮೇಟಿಗೆ ಹಸ್ತಾನಂದಿ, ಯಾವ ಜಾಗನಾಗ ಮೇಟಿಗೆ ಹಚ್ಚಿದಿ?
ಹೌದ ಹೇಳ್ತಾನು. ಹಾ ಎಲ್ಲಿ ಬೇಕಲ್ಲ.
ಸ್ವತಃ ನಮ್ಮ ಸಾವಿತ್ರಿ ಸತ್ತ ಗಂಡನ ಪ್ರಾಣ ತಂದಾಳ ವಿನಃ ನಿಮ್ಮವ್ರೊಳಗೆ ಯಾವ ತಂದಿಲ್ಲ.
ಹೌದು. ಇಲ್ಲ
ಸ್ವತಃ ಮಾಡ್ಕೊಂಡ ಹೆಣ್ತಿನ ಮತ್ತವನ ಕೈಯ ಕೊಟ್ಟ ಕುತ್ತಿ ಕರೆ ಹಿಡ್ಕೊಂಡು ನಿಂತ ಎದುರಿಸು ತಾಕತ್ತು ನಿನ್ನಲ್ಲಿ ಉಳಿಲಿಲ್ಲ.
ಉಳಿಲಿಲ್ಲ.
ಯಾಕ?
ಯಾಕ
ಎಲ್ಲಿ ಬೇಕಾದಲ್ಲಿ ನಾ ಗಂಡ ದೊಡ್ಡ ಅಂತ ಹೇಳ್ತಿ.
ಹೇಳ್ತಾನಲ್ಲ.
ಬೇಕಲ್ಲ ಅನ್ಬೇಕು.
ಯಾಕೋ ಮಗನ, ನನ್ನ ಹೆಣ್ತಿನ ಯಾಕೆ ತಂದ ಕೂಡ್ಲಿ ನಿನ್ನ ಕೈಯಾಗ ತಿಳಿ ಸಡ್ಡು ಹೊಡೆದು ನಿಂದಿರ್ಬೇಕು?
ಏ, ಒಳಗೆಲ್ಲ ಸಾಮಾನ್ಯ ಬೈ ಡಬ್ ಇದ್ದದ.
ಸಾಮಾನನ ಬೇಡ ಸಾಹಿತ್ಯನ, ಸಾಮಾನನ ಬೇಡ, ಘಾತ ಆಗ್ತಾವ.
ಸಾಹಿತ್ಯ ಅಂದ್ರೆ ಇಲ್ಲ, ಒಳಗೆ ತಾಕತ್ತು ಬೇಕಲ್ಲ.
ಹಾ, ಒಳಗ ಶಕ್ತಿ ಬೇಕು.
ಶಕ್ತಿ ಬೇಕು ಅನ್ನು. ತಾಕತ್ತಲ್ಲ
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರ, ಏ ತಮ್ಮ, ಬರೇ ಒಂದ ಕುಸ್ತಿ ಪೈಲ್ವಾನ ಒಂದ ದೊಡ್ಡದ ಒಂದು ಕ್ವಿಂಟಲ್ ಗಂಟ್ಲೆ ಕಲ್ಲ ಎತ್ತಿ ತೆಳಗ್ ಹೋಗದಂದ್ರ ಏನು ಶಕ್ತಿ ಐತಿ ಹುಡುಗನ ಒಳಗತ್ತಾರ.
ಏನಂತ? ಹಾ ಹಾ, ಎತ್ತಬೇಕಾದ್ರ ಏನಂತಾರೆ? ಶಕ್ತಿ ಶಕ್ತಿ, ಹೌದು ಶಕ್ತಿ ಹೆಣ್ಣದ.
ಶಕ್ತಿ ಅಂದ್ರನ ಹೆಣ್ಣ, ಒಳಗ ಶಕ್ತಿ ಇತ್ತ ಐತಿ ಅತ್ತಾರಲ್ಲ, ಅದ ಹೆಣ್ಣ.
ಅದಕ್ಕೆ ಅಂತಾಳ ನಮ್ಮ ಅಕ್ಕ ಮಾದೇ ಒಂದು ವಚನ. ಹೌದು, ಹೆಣ್ಣಂದಾರ.
ಈ ಕುಸ್ತಿ ಪಳ್ಯಾಗ ಒಬ್ಬ ಇಳಿಬೇಕಾದ್ರೂ ಹಂಗ ಇಳಿಯಂಗಿಲ್ಲ ಅವ.
ಹೌದು, ಆಹಾ,
ಮೊದಲು ಬಂದ ಭೂಮಿಗೆ ಕಾಲು ಬಿದ್ದ ಮಣ್ಣು ತಗೊಂಡ ಮೈಯೆಲ್ಲ ಬಡ್ಕೊಂಡ ಮತ್ತ ಹಂಗ ಇಳಿಬೇಕಾದ್ರು ಹಂಗ ಇಳಿಯಂಗಿಲ್ಲ, ಇನ್ನೊಂದು ದಗದ ಮಾಡ್ತಾನ.
ಬೆದ್ದು, ಹೌದು, ಬಡ್ಕೊಂಡು ಮತ್ತೇನ್ ಮಾಡ್ತಾನವ?
ಆ ಏನು ಸೊಂಟಕ್ಕೆ ಲಂಗಟ ಸುತ್ತಿರ್ತಾನಲ್ಲ, ಅದನ್ನ ಮೊದಲು ನೀರ್ನ್ಯಾಗ ಒತ್ತಾನ, ಅದನ್ನ ಮೊದಲು ನೀರ್ನ್ಯಾಗ ಮುಣಗಿಸ್ತಾನ, ತೋಸ್ತಾನ, ತೋಸಿ ಆಯ್ತು ಸೊಂಟ ಕಟ್ಕೋತಾನ.
ಹೌದು, ಹಾ, ಒತ್ತೆಗೆ ತೋಯಿಸ್ತಾನ. ಹಾ ಹಾ, ತೋರಿಸ್ತಾನ, ಕಟ್ಟದ.
ಯಾಕ?
ಯಾಕ?
ಅದ್ರ ಮರುಮನೆ ಅವನಿಗಿನ್ನ ತಿಳ್ದಂಗ ಕಾಣಂಗಿಲ್ಲ.
ಏ, ನಾವು ಕುಸ್ತಿ ಆಡಿಲ್ಲವ.
ಯಾಕೆ ಹೇಳ್ತಾನೆ ಕೇಳಿ, ಕುಸ್ತಿ ಆಡೋ ಜಾಗನ್ಯಾಗ ಥೋಡಿ ಮಂದಿ ಆ ಕಡೆ ಈ ಕಡೆ ಹೆಣ್ಮಕ್ಳು ಹಳಿತ ಹೋಗ್ತಿರ್ತಾರಲ್ಲ, ಇವನ ನೆದ್ರ ಅವನ ಮೇಲೆ ಬಿದ್ದತ್ತಂದ್ರ ಕೀ ಕುಸ್ತಿ ಎಲ್ರಿ ಎದ್ಗಿದ್ದಿತ್ತ ತಿಳಿ ಕಿದನ್ ಬಂದ್ ಮಾಡ್ಬೇಕಾಗಿತ್ತು ಮೊದಲು.
ಯಾಕವ? ಹೌದು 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 ಹೌದು, ಖರೆ ಅದ ಮಾತ.
ಇದಕ್ಕೆ ತಣ್ಣೀರ್ ಪಟ್ಟಿ ಕಟ್ತಂದ್ರೆ ಈ ಸರ್ಗಳು ತಣ್ಣಗ ಇರ್ತಾರೆ ಈ ಕಡೆ.
ಹಾ, ಸೊಮ್ಮ ಸಾಪುಗ ಖರೆ ಅದ ಮಾತ.
ಇವ್ರ
ಹೌದು, ಹಿಂಗ ಬೇಕು ಮಂದಿಗೆ.
ಬತ್ತೇನೋ ದೇವ್ರಲ್ಲ ಹಿಂದ.
ನಾ ಎಲ್ಲಿ ದೇವ್ರಿ ಎದ್ದು ತನ್ನ ಯವ್ವ.
ಅದಕ್ಕ ಏನತ್ತಮ್ಮ, ಕುಸ್ತಿ ಪಳ್ಯಾಗ ಇಳಿಬೇಕಾದ್ರು ಕುಸ್ತಿ ಹಿಡಿಬೇಕಾದ್ರು ಹಂಗ ಇಲ್ಲ.
ಹಾ, ಹೇಳ್ರಿ ಹೇಳ್ರಿ. ಹಾ ಹಾ, ಹೌದು. ಹೆಂಗವ?
ಮೊದಲು ಮನ್ಯಾನ ಕುಸ್ತಿ ಬಂದಿಟ್ರ ಹೊರಗಿನ ಕುಸ್ತಿ ನೀಗತಾವ.
ಇಲ್ಲಾಂದ್ರ ಡಬ್ ಬಿದ್ದು ಬರ್ಬೇಕಾಗ್ತದ.
ಇವ್ ಗಂಡ ಆಡವ ದಿವ್ಸನಾಗ 10 ಸಲ ಕುಸ್ತಿ ಹೊಯ್ಕೊಡ್ತಾನ, ಹೊಯ್ಕೊಂಡಿರ್ತಾನ, ಕಿವಿಯನ್ನ ಬಂದು ಕುಸ್ತಿ ಹಿಡಿತಾನ ಇಲ್ಲಿ.
ಹಾ, ಯಾ ಕುಸ್ತಿ ಆಡಮ ನೀವ?
ಏ ಆಗ್ಬೇಕು ಒಮ್ಮೆ ಅವ್ರಿಗೆ ಅವ್ರಿಗೆ.
ಇಲ್ಲ,
ಅದು ಬಾಯಿನ ಒಂದ್ ಜರ ಜಗ್ ಹಿಡಿತೀವಲ್ಲ.
ಅದು ಮೈ ಮೇಲೆ ಬರ್ಲಕ್ಕ.